ಹದಿಮೂರವರೆಗೂ ಸರ್ಕಾರ ಇತ್ತು. ಅವತ್ತು ಅನ್ವರ್ ಮಾನ್ಪಾಡಿ ಅಂತಕ್ಕಂತಹ ದಕ್ಷಿಣ ಕನ್ನಡದ ಮುಸ್ಲಿಂ ನಾಯಕರನ್ನ ಬಿಜೆಪಿಯವರು ಒಂದು ಸಮಿತಿ ಮಾಡಿ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂತ ಆಸ್ತಿಗಳ ವಿಚಾರದಲ್ಲಿ ಒಂದು ವರದಿಯನ್ನ ತರಿಸ್ಕೊಂಡು ಅನ್ವರ್ ಮಾನ್ಪಾಡಿ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಅದನ್ನ ಬಿಜೆಪಿ ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟಿದ್ರು. ಅವರದ ಪಕ್ಷದ ಸದಸ್ಯರು ಅನ್ವರ್ ಮಾನ್ಪಾಡಿ ಅವರು. ಅದರ ಆಧಾರದ ಮೇಲೆ ಅವರು ಆ ಸಂದರ್ಭದಲ್ಲಿ ಅವರು ಬಿಜೆಪಿ ಸರ್ಕಾರನೇ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಇದ್ದಂತಹ ಸಿದ್ದರಾಮಯ್ಯನವರ ಸರ್ಕಾರ ಯಾವುದೂ ಸೂಚನೆ ಕೊಟ್ಟಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ವಕ್ಫ್ ಸಂಬಂಧಪಟ್ಟಂತೆ ಆಸ್ತಿಗಳನ್ನ ರಕ್ಷಣೆ ಮಾಡ್ತೀವಿ ನಮ್ಮ ಸರ್ಕಾರ ಬಂದ್ರೆ ಅಂತಕ್ಕಂಥ ಪ್ರಣಾಳಿಕೆಯಲ್ಲಿ ಬಿಜೆಪಿಯವರು ಹೇಳಿದ್ದಾರೆ. ಎರಡ್ ಸಾವಿರದ ಹದಿನೆಂಟು ಹತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಈ ಜಿಲ್ಲೆಯಲ್ಲಿ ಹಲವಾರು ಏನೋ ವಕ್ಫ್ಗೆ ಸಂಬಂಧಪಟ್ಟಂತೆ ಇರ್ಬೋದು, ಬೇರೆದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳಲ್ಲಿ ಸೇರಿಸ್ತಕ್ಕಂಥ ಕೆಲಸವನ್ನ ಹಿಂದೆ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಯಾವುದೇ ದಾಖಲೆಗಳಾಗಿಲ್ಲ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, ಶಶಿಕಲಾ ಜೊಲ್ಲೆ ಅವರು ಸಚಿವರು ಇದ್ದಂಥ ಸಂದರ್ಭದಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತೆ ಅವರೇ ನೋಟಿಸು ರೈತರಿಗೆ ಮತ್ತೊಬ್ಬರಿಗೆ ಜಾರಿ ಮಾಡಿರ್ತಕ್ಕಂಥದ್ದು. ಅವತ್ತು ಯಾಕೆ ಮಾತಾಡ್ಲಿಲ್ಲ? ಪದೇ ಪದೇ ನೀವು ಧರ್ಮದ ಹೆಸರಲ್ಲಿ ಕಾಂಗ್ರೆಸ್ ಮೇಲೆ ಯಾಕೆ ಹೇಳ್ತಿದ್ರೆ? ನೀವೇನ್ ಮಾಡ್ತಾ ಇದ್ದೀರಾ? ಇಲ್ಲ ಸಿ ಇಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ ಧರ್ಮದ ಹೆಸರಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ಏನ್ ಮಾಡ್ತಾ ಇದ್ರಿ ನೀವು ಅವತ್ತು? ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಈ ದೇಶ ಸ್ಥಾಪನೆ ಆದಾಗ ನೂರಾರು ವರ್ಷಗಳಿಂದ ಮುಸಲ್ಮಾನರು ಈ ದೇಶದಲ್ಲಿ ನೆಲೆಸಿದ್ದಾರೆ. ಅವರು ಸ್ವತಂತ್ರ ಸಂಗ್ರಾಮದಲ್ಲಿ ಹೋರಾಟದಲ್ಲಿ ಹಿಂದೂಗಳ ಜೊತೆಯಲ್ಲಿ ಸಿಖ್ಖರು, ಬೌದ್ಧರ ಎಲ್ಲಾ ವರ್ಗದ ಜನರ ಜೊತೆಯಲ್ಲಿ ಇವತ್ತು ಸ್ವಾತಂತ್ರ್ಯಕ್ಕಾಗಿ ಎಲ್ಲರೂ ತ್ಯಾಗ ಬಲಿದಾನಗಳನ್ನು ಮಾಡಿದ್ದಾರೆ. ಅವತ್ತು ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಸ್ಥಾಪನೆ ಆಗಿರ್ತಕ್ಕಂಥ ದೇಶವನ್ನ ಇವತ್ತು ನಾವು ಮುಸಲ್ಮಾನರಿಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೀರ. ಹತ್ತು ವರ್ಷದಿಂದ ಏನ್ ಮಾಡಿದ್ರಿ ನೀವು? ಏನು ಚುನಾವಣೆ ಬಂದಾಗ ಮಾತ್ರ ಇವತ್ತು ಹಿಂದೂಗಳಲ್ಲಿ ಈ ರೀತಿಯಾದಂಥ ತಪ್ಪು ಕಲ್ಪನೆ ಹೋಗ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಾ? ಇವತ್ತು ಹಿಂದೂಗಳು, ಮುಸಲ್ಮಾನರು, ಇತರ ಜನಾಂಗದವರು ಎಲ್ಲರೂ ಇವತ್ತು ಅನ್ಯೋನ್ಯವಾಗಿ ಜೀವನ ಮಾಡ್ತಾ ಇದ್ದಾರೆ, ವ್ಯಾಪಾರ ವಹಿವಾಟು ಮಾಡ್ತಾ ಇದ್ದಾರೆ. ಅದನ್ನು ಬಿಟ್ಬಿಟ್ಟು ಕೇವಲ ಓಟ್ಗೋಸ್ಕರ, ಅಧಿಕಾರ ಪ್ರಾಪ್ತಿಗೋಸ್ಕರ ಇವತ್ತು ಮಾಡ್ತಾ ಇರೋದು. ನಿಮಗೆ ಸ್ಪಷ್ಟವಾದಂಥ ಬಹುಮತ ಇತ್ತು ಎರಡು ಅವಧಿಯಲ್ಲಿ, ಏನು ಮಾಡಿದ್ರಿ ಮತ್ತಾಗಾರೆ? ಒಂದೊಂದು ಚುನಾವಣೆ ಸಂದರ್ಭಕ್ಕೆ ಅವನ್ನ ತಂದು ಚುನಾವಣೆಯಲ್ಲಿ ಗೆಲ್ತಕ್ಕಂಥ ತಂತ್ರಗಾರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸಮಾಜದಲ್ಲಿ ಇವತ್ತು ಯಾರು ಹೇಳಿಕೆಗಳು ಕೊಡ್ತಾರೆ ಅವ್ರ ಮಕ್ಕಳೇನಾದ್ರೂ ಬೀದಿಗೆ ಬಂದು ನಿಲ್ತಾ ಇದ್ದಾರಾ ಮುಂದೆ? ನಾಳೆ ಏನಾದ್ರೂ ಸಮಾಜದಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಯಾರಿಗೆ ನಾಳೆ ಅನಾಹುತ ಆಗ್ತಕ್ಕಂಥದ್ದು, ಯಾರು ನಷ್ಟ ಹೋಗ್ತಕ್ಕಂಥದ್ದು? ಅದರಿಂದ ಇವತ್ತು ಕೇವಲ ರಾಜಕೀಯ ಒಂದು ಬೇಳೆ ಬೇಯಿಸ್ಕೊಳ್ತಕ್ಕಂಥ ಕಾರಣದಿಂದ ಬಿಜೆಪಿಯವರು ಈ ರೀತಿಯಾಗಿ ಅವರು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ನನಗೆ ತಿಳಿದಾಗೆ ಜನ ಇವತ್ತು ಬುದ್ಧಿವಂತರಿದ್ದಾರೆ, ತಿಳುವಳಿಕೆ ಇದೆ. ಯಾವುದೇ ಆಸ್ತಿನ ನಮ್ಮ ಸರ್ಕಾರ ಬಂದ ಮೇಲೆ ವಕ್ಫ್ ಆಸ್ತಿ ಅಂತಕ್ಕಂಥದ್ದು ಮಾಡಿಲ್ಲ. ಹಿಂದೆ ನಿಮ್ಮ ಸರ್ಕಾರ ನಾಲ್ಕು ವರ್ಷ ಆಯ್ತು, ಏನ್ ಮಾಡಿದ್ರೆ ಅವತ್ತು? ಯಾಕೆ ಸನ್ಮಾನ್ಯ ಅಶೋಕ್ ಅವರು ಕಂದಾಯ ಸಚಿವರು ಇದ್ರು, ಯಾಕೆ ಮಾಹಿತಿ ತಗೊಂಡಿಲ್ಲ? ಯಾಕೆ ಆ ಸಂದರ್ಭದಲ್ಲಿ ಸರಿ ಮಾಡುವಂತ ಕೆಲಸ ಮಾಡಲಿಲ್ಲ?
ಕಂದವಾರದ ವಿಚಾರ ಹೇಳ್ತಾರೆ. ಯಾರು ಯಾವ ಯಾವ ಸಂದರ್ಭದಲ್ಲಿ ಆಗಿದ್ದು ಅದು ದಾಖಲೆಗಳಲ್ಲಿ? ಇವತ್ತು ನಾವು ಅದನ್ನು ಸರಿಪಡಿಸಿದ್ದೀವಿ. ಬೆಳ್ಳೂಟಿದ ವಿಚಾರಕ್ಕೆ ಮಾತಾಡ್ತಾರೆ. ಸುಮಾರು ಎಪ್ಪತ್ತ ಎಪ್ಪತ್ತನೇ ಇಸ್ವಿಯಿಂದ ಇರ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಮುಸಲ್ಮಾನರು ದರ್ಗಾ ಅವರು ಇರ್ಬೋದು, ಅಲ್ಲಿರ್ತಕ್ಕಂಥ ದೇವಸ್ಥಾನದ ಆಂಜನೇಯ ಸ್ವಾಮಿ, ಬೆಳ್ಳೂಟಿ ಆಂಜನೇಯ ಸ್ವಾಮಿ ದೇವಸ್ಥಾನದವ್ರು ಇರ್ಬೋದು, ಇಪ್ಪತ್ತ ಎರಡು ಕುಂಟೆ ದ ದರ್ಗಾಗೆ ಒಂದು ಒಂದು ಎಕರೆ ಎಂಟು ಏಳು ಎಂಟು ಕುಂಟೆ ಆ ದೇವಸ್ಥಾನಕ್ಕೆ ಅಂತೇಳಿ ನಾನು ಮಂತ್ರಿ ಆದಮೇಲೆ ಆ ಕಡತವನ್ನೆಲ್ಲ ರೆಡಿ ಮಾಡಿಸಿ ಎಲ್ಲರದು ಹೇಳಿಕೆಗಳನ್ನು ಪಡ್ಕೊಂಡು ಇವತ್ತು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಅದನ್ನು ಬದಲಾವಣೆ ಮಾಡಿಸಿ ಅದನ್ನು ಈ ರೀತಿ ಏನು ಜನರ ಹೇಳಿಕೆಗಳಿದ್ದಾವೆ ಅದರಂತೆ ಆ ಸಮಸ್ಯೆ ಬಗೆಹರಿಸೋದಕ್ಕೆ ಅಲ್ಲಿ ಅವರು ಅನ್ಯೋನ್ಯವಾಗಿದ್ದಾರೆ. ನೀವು ಯಾವುದೋ ಊರಿಂದ ಎಲ್ಲಿಂದನೋ ಬಂದು ಅಲ್ಲಿ ಯಾಕೆ ಸಮಸ್ಯೆ ಸೃಷ್ಟಿ ಮಾಡ್ತಾ ಇದ್ದೀರಾ? ಜಂಟಿ ಹೇಳಿಕೆಗಳು ಕೊಟ್ಟಿರುವಂಥ ದಾಖಲೆ ಇದೆ, ಜಂಟಿಯಾಗಿ ಎಲ್ಲರೂ ಒಪ್ಕೊಂಡಿದ್ದಾರೆ. ಇವತ್ತಲ್ಲಿ ಹಿಂದೆಯಿಂದ ಅದು ಸ್ಮಶಾನ ಅಂತಕ್ಕಂಥದ್ದಿತ್ತು, ಕಾಲ ಕಾಲಕ್ಕೆ ಬೇರೆ ಬೇರೆ ರೀತಿ ಬದಲಾವಣೆ ಆಯಿತು. ಇವತ್ತು ಅಲ್ಲಿ ಅವರು ಒಪ್ಕೊಂಡಿದ್ದಾರೆ ಸ್ಥಳೀಯವಾಗಿ. ಯಾಕೆ ನೀವು ಅಲ್ಲಿ ಹೋಗಿ ಈಗ ಸಮಸ್ಯೆ ಹುಟ್ಟಾಕ್ತಾ ಇದ್ದೀರಾ? ನಾವೀಗಾಗಲೇ ಕ್ರಮ ತಗೊಂಡಿದ್ದೀವಿ. ನಮ್ಮ ಹುಡುಗ ಅಲ್ಲಿ ಸಂತೋಷ್ ಅಂತಿದ್ದ ಬೆಳ್ಳೂಟಿ, ಆ ಹುಡುಗ ನನ್ನ ತಂದ ಗಮನಕ್ಕೆ ತಂದಾಗಿಂದ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇದ್ದೆ. ಆ ಹುಡುಗ ತೀರ್ಕೊಂಡ ಲೋಕಸಭಾ ಚುನಾವಣೆಗೆ ಮುಂಚೆ. ಇವತ್ತು ಮುಜರಾಯಿ ಇಲಾಖೆ ಮುಂದೆ ಇವತ್ತು ಪ್ರಸ್ತಾವನೆ ಹೋಗಿದೆ, ಸರ್ಕಾರದಲ್ಲಿ ಹೋಗಿ ಅದನ್ನು ಡಿನೋಟಿಫಿಕೇಶನ್ ಮಾಡಬೇಕಾಗತ್ತೆ. ಅಲ್ಲಿ ಯಾವುದೇ ರೀತಿ ಗೊಂದಲ ಇಲ್ಲ, ಎಲ್ಲರೂ ಸಮಾಧಾನವಾಗಿ ಒಪ್ಕೊಂಡಾಗಿದೆ. ಅದನ್ನು ಮತ್ತೆ ನೀವು ಸೃಷ್ಟಿ ಮಾಡಕ್ಕೆ ಬರ್ತಾ ಇದ್ದೀರಾ. ಅವತ್ತು ಅವ್ರು ಹೋದ್ರಲ್ಲ ಊರಿಗೆ, ಉಗಿದು ಕಳಿಸಿದ್ರು ಅವರು ಆ ಊರಿನವ್ರ ಜನ. ಯಾಕೆ ಅದನ್ನ ಯಾಕೆ ಹೇಳೋದಿಲ್ಲ? ಇವೆಲ್ಲ ಸೃಷ್ಟಿ ಮಾಡ್ತಕ್ಕಂಥದ್ದು ಸಮಾಜದಲ್ಲಿ ಹಿಂದೂಗಳು, ಮುಸಲ್ಮಾನರು, ಬೌದ್ಧರು, ಜೈನರು ಈ ಥರ ಎಲ್ಲ ಬೇರೆ ಬೇರೆ ರೀತಿಯಲ್ಲಿ ಇವರು ಹುಟ್ಟಾಕ್ತಕ್ಕಂಥದ್ದು. ಈ ರೀತಿ ಹುಟ್ಟಾಕಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.